ದಸರಾ ಹಬ್ಬ 10 ದಿನಗಳ ಆಚರಣೆ. ದೇವಿಯನ್ನ ನವದುರ್ಗೆಯ ರೂಪದಲ್ಲಿ ಆರಾಧಿಸುವ ಹಬ್ಬ. ಆದರೆ ಈ ದಸರಾ ಹಬ್ಬವನ್ನು ಗೊಂಬೆ ಹಬ್ಬ ಅಂತಲೂ ಸಹ ಕರೀತಾರೆ. ಗೊಂಬೆ ಕೂರಿಸುವುದು ಈ ದಸರಾ ಹಬ್ಬದ ಮತ್ತೊಂದು ವಿಶೇಷತೆ. ಈ ಹಬ್ಬದ ಸಮಯದಲ್ಲಿ ಗೊಂಬೆ ಕೂರಿಸಿರೋದನ್ನ ನೋಡೋದೇ ಕಣ್ಣಿಗೆ ಹಬ್ಬ. ಆದರೆ ಈ ಹಬ್ಬದಲ್ಲಿ ಗೊಂಬೆಗಳನ್ನು ಯಾಕೆ ಇಡ್ತಾರೆ, ಅದರ ಹಿಂದಿನ ಕತೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಇಂತಹ ಇನ್ನ ಹೆಚ್ಚಿನ ವಿಷಯಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಪುರಾಣಗಳ ಪ್ರಕಾರ ದೇವಿ ಮಹಿಷಾಸುರನ ಸಂಹಾರಕ್ಕೆ ಹೊರಟ ಸಮಯದಲ್ಲಿ ಬೇರೆ ದೇವತೆಗಳೆಲ್ಲ ತಮ್ಮ ಶಕ್ತಿಯನ್ನು ದೇವಿಗೆ ಕೊಟ್ಟು ತಾವೆಲ್ಲರೂ ಶಕ್ತಿಹೀನರಾಗಿ ಬೊಂಬೆಗಳಂತೆ ನಿಂತು ಯುದ್ಧದಲ್ಲಿ ದೇವಿಗೆ ಬೆಂಬಲವನ್ನು ನೀಡಿದ್ರು ಅಂತ ಹೇಳಲಾಗುತ್ತೆ. ಹಾಗಾಗಿ ಆ ದೇವತೆಗಳ ತ್ಯಾಗಕ್ಕೆ ಗೌರವವನ್ನು ಸಲ್ಲಿಸುತ್ತಾ ಅವರ ಮೂರ್ತಿಗಳನ್ನು ಗೊಂಬೆಗಳನ್ನಾಗಿ ಇಟ್ಟು ಅವುಗಳಿಗೆ ಪೂಜೆಯನ್ನ ಮಾಡಲಾಗುತ್ತೆ. ಈ ಗೊಂಬೆಗಳಲ್ಲೇ ಮತ್ತೊಂದು ವಿಶೇಷತೆ ಅಂದರೆ ಅದು ಪಟ್ಟದ ಗೊಂಬೆ. ನಮ್ಮ ಮಹಾರಾಜರ ಆಳ್ವಿಕೆಯ ಸಮಯದಿಂದ ಈ ಪಟ್ಟದ ಗೊಂಬೆ ಇಡುವ ಪ್ರತೀತಿ ಆರಂಭವಾಯಿತು. ಪಟ್ಟದ ಗೊಂಬೆಯನ್ನು ಪೂಜಿಸುವುದು ತಮ್ಮ ರಾಜನಿಗೆ ನೀಡುವ ಗೌರವ ಮತ್ತೆ ಧನ್ಯವಾದದ ಸಂಕೇತ. ಅಷ್ಟೇ ಅಲ್ಲದೆ ಇದು ಶಿವಪಾರ್ವತಿಯರ ರೂಪ ಅಂತಲೂ ಸಹ ಹೇಳ್ತಾರೆ. ಇದಷ್ಟೇ ಅಲ್ಲದೆ ನಮ್ಮ ದೈನಂದಿನ ಚಟುವಟಿಕೆಗಳನ್ನು ಮತ್ತು ನಮ್ಮ ಆಚರಣೆಗಳನ್ನು ಸಹ ಬೊಂಬೆಗಳನ್ನಾಗಿ ಇಡಲಾಗುತ್ತೆ. ಇದು ನಮ್ಮ ಜೀವನವನ್ನ ಪ್ರತಿನಿಧಿಸುತ್ತೆ. ಸಾಮಾನ್ಯವಾಗಿ ಗೊಂಬೆಗಳನ್ನು 3, 5, 7, 9, 11 ಹಂತಗಳಲ್ಲಿ ಇಡಲಾಗುತ್ತೆ. ಮನೆಗಳಲ್ಲಿ ಈ ರೀತಿ ಗೊಂಬೆಗಳನ್ನು ಇಡೋದ್ರಿಂದ ನಮ್ಮ ಮಕ್ಕಳಿಗೆ ಇತಿಹಾಸ ಮತ್ತು ಪುರಾಣದ ಕತೆಗಳನ್ನು ತಿಳ್ಕೊಳ್ಳುವ ಆಸಕ್ತಿ ಕೂಡ ಬರುತ್ತೆ. ಹಿಂದಿನ ದಿನಗಳಲ್ಲಿ ಮಕ್ಕಳು ಮನೆ ಮನೆಗಳಿಗೆ ಹೋಗಿ ಗೊಂಬೆಗಳನ್ನು ನೋಡಿ ಅವರು ಕೊಡೋ ಸಿಹಿ ತಿನಿಸುಗಳನ್ನು ತಿಂದು ಖುಷಿ ಪಡ್ತಾ ಇದ್ರು. ನಿಮ್ಮ ಮನೆಗಳಲ್ಲೂ ಗೊಂಬೆಯನ್ನು ಇಟ್ಟಿದ್ರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಇದನ್ನು ಲೈಕ್ ಮಾಡಿ ಮತ್ತು ಇಂತಹ ಇನ್ನೂ ಹೆಚ್ಚಿನ ವಿಷಯಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ.